A N M R ನ್ಯೂಸ್ಗೆ ಸ್ವಾಗತ. ಕಿಡಿಗೇಡಿಗಳಿಂದ ಮಾವಿನ ತೋಪಿಗೆ ಬೆಂಕಿ, ಸಾವಿರಾರು ರುಗಳು ನಷ್ಟ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಹಿರೇಕಟ್ಗೇನಹಳ್ಳಿಯಿಂದ ರಾಜಾಪುರ ಗ್ರಾಮದ ಗಡಿಯವರೆಗಿನ ರೈತರ ತೋಟಗಳಿಗೆ ಕಿಡಿಗೇಡಿಗಳು ಮಾವಿನ ತೋಪಿಗೆ ನೀಲಗಿರಿ, ಹಿಪ್ಪುನೇರಳೆ ಮತ್ತು ಹೂವಿನ ತೋಟಕ್ಕೆ ಬೆಂಕಿ ಹಾಕಿದ ಪರಿಣಾಮ ಮರಗಿಡಗಳು ಸುಟ್ಟು ಹೋಗಿದ್ದಲ್ಲದೆ ಕೊಳವೆ ಬಾವಿಗೆ ಅಳವಡಿಸಿದ್ದ ಯಂತ್ರೋಪಕರಣಗಳು ಸುಟ್ಟು ಭಸ್ಮವಾಗಿ ಲಕ್ಷಾಂತರ ರು ನಷ್ಟ ಉಂಟಾಗಿರುವ ಘಟನೆ ಗುರುವಾರ ನಡೆದಿದೆ. ಯಾರೋ ಅಪರಿಚಿತ ಕಿಡಿಗೇಡಿಗಳು ತೋಟದಲ್ಲಿ ಒಣಗಿದ ಹುಲ್ಲಿಗೆ ಬೆಂಕಿ ಹಾಕಿದ ಪರಿಣಾಮ ಆಂಜಿ ಎಂಬುವರಿಗೆ ಸೇರಿದ ಎರಡೂವರೆ ಎಕರೆಯಲ್ಲಿ ಮಾವಿನ ತೋಪು, ಗೋಡಂಬಿ ಮತ್ತು ನೇರಳೆ ಗಿಡ ಮತ್ತು ನೀಲಗಿರಿ, ನಾರಾಯಣಸ್ವಾಮಿಯವರ ಎಂಬುವರ ಒಂದು ಎಕರೆಯ ನೀಲಗಿರಿ ಮರಗಳು, ಗ್ರಾಮದ ಅಮೃತ ಎಂಬುವರ ಒಂದೂವರೆ ಎಕರೆ ಮಾವಿನ ತೋಟಕ್ಕೆ ಮತ್ತು ರಾಮಪ್ಪ ಎಂಬುವರ ಮಾವಿನ ತೋಟ, ವೆಂಕಟೇಶಪ್ಪ ಎಂಬುವರ ಹೂವಿನ ತೋಟ, ಹಿಪ್ಪು ನೇರಳೆ ತೋಟಕ್ಕೆ ಬೆಂಕಿ ಬಿದ್ದು ಮರಗಿಡಗಳಿಗೆ ಬೆಂಕಿ ಬಿದ್ದು ಲಕ್ಷಾಂತರ ರು ನಷ್ಟವಾಗಿದೆ. ಇದರ ಜೊತೆಗೆ ಆಂಜಿ ಮತ್ತಿತರರಿಗೆ ಮತ್ತಿತರರಿಗೆ ಸೇರಿದ ತೋಟಗಳಿಗೆ ಅಳವಡಿಸಿದ್ದ ಡ್ರಿಪ್ ಪೈಪುಗಳು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾದರೆ ನೀರು ಹರಿಸುವ ಪೈಪುಗಳು, ಕೇಬಲ್ ಮತ್ತು ಕೊಳವೆ ಬಾವಿಗೆ ಅಳವಡಿಸಿದ್ದ ಯಂತ್ರೋಪಕರಣಗಳು ಸಹ ಸುಟ್ಟು ಹೋಗಿ ಸಾವಿರಾರುಗಳು ನಷ್ಟ ಉಂಟಾಗಿದೆ. ಹೂ ಬಿಟ್ಟಿರುವ ಮಾವಿನ ಗಿಡಗಳಿಗೆ ಬೆಂಕಿ ತಗುಲಿ ನಷ್ಟವಾಗಿದೆ ಎಂದು ದೂರಿದ ರೈತರು, ಬೆಂಕಿಯನ್ನು ನಾವೇ ಕಷ್ಟಪಟ್ಟು ನಂದಿಸಿ ಆಗಬಹುದಾದ ಅನಾಹುತವನ್ನು ತಪ್ಪಿಸಿದ್ದೇವೆ. ಇನ್ನು ಈ ಬಗ್ಗೆ ಪೊಲೀಸರಿಗೆ ಯಾವುದೇ ದೂರು ನೀಡಿಲ್ಲ, ನೀಡಿದರೂ ಏನು ಪ್ರಯೋಜನವಾಗುವುದಿಲ್ಲ ಎಂದು ದೂರು ನೀಡಿಲ್ಲ ಎಂದು ರೈತರು ತಮ್ಮ ಅಳಲು ವ್ಯಕ್ತಪಡಿಸಿದರು.
ఏ ఈడు ఆర్పరా పాయ ఈడి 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 అది ఇది ఆర్పు, ఇది కొట్టు, ఇది ఈత కొచ్చా అంటే ఇది ఎగురుతుంది. రోజా సెట్ కొట్టు అది. ఇంకొక బర్ర పెరక్క మంజా పెరక్క బర్ర. బిరిన్ బిరిన్ బిరిన్. ఏ కొట్టప్ప ఆడా.
ಬಿರಿನ್ ಬಿರಿನ್ ಬಿರಿನ್.